ಸಮಾರಂಭ ಅಲ್ಲ. ಒಂದೇ ಒಂದು ಹೇಳ್ಬೇಕಾಗುತ್ತೆ, ನಾವು ಫಾರ್ಮಸಿಸ್ಟ್ ಆಗಿ first of all we should be proud of ourself. ನಮ್ಮನ್ನು ನಾವು ಯಾವಾಗ ಗೌರವಿಸ್ಕೊಳ್ತೀವೋ. ವ್ಯಕ್ತಿಗಳು ಹಾಗೂ ನನ್ನ ಎಲ್ಲ ಫಾರ್ಮಸಿಸ್ಟ್ ಸ್ನೇಹಿತರೆ, ಇವತ್ತಿನ ದಿನ ಸ್ಕಿಲ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಬಗ್ಗೆ ಕಾರ್ಯಕ್ರಮನ ಯಶಸ್ವಿಯಾಗಿ ಪ್ರಾರಂಭ ಮಾಡ್ತಾ ಇದ್ರಿ.
ಕಲ್ಯಾಣಂ ಆರೋಗ್ಯಂ ಧನಸಂಪದಃ. ಜ್ಯೋತಿರ್ನಮೋಸ್ತುತೆ, ದೀಪಜ್ಯೋತಿರ್ನಮೋಸ್ತುತೆ. ಶುಭಂ ಕುರು.
ನಾವೆಲ್ಲರೂ ಸೇರಿ ಗೆಲ್ಲಿಸ್ಬೋದಾಗಿತ್ತು ಅವ್ರನ್ನ. ಆದರೂ ಕೂಡ ನಮ್ಮಲ್ಲೇ ಕೆಲವು ಕೀಳರಿಮೆಗಳಿಂದ ಅವ್ರಿಗೆ ಅತ್ಯಂತ ಹೆಚ್ಚಿನ ಮತಗಳು ಬಂದರೂ ಕೂಡ ಅವ್ರನ್ನ ಗೆಲ್ಸಕ್ಕೆ ಸಾಧ್ಯ ಆಗಿಲ್ಲ. ಅದೇ ಈ ಯಾವುದದು ಫಿಸಿಯೋಥೆರಪಿಸ್ಟ್ 128 ಜನ ಮಾತ್ರ ಇದ್ದಾರೆ ಕರ್ನಾಟಕದಲ್ಲಿ. ಆದರೆ ಅವ್ರು ಗೆದ್ದರು. ಏನಕ್ಕೆ ಗೆದ್ದರು? ನಮ್ಮಲ್ಲಿರ್ತಕ್ಕಂಥ ಶಕ್ತಿ ನಾವು ಉಪಯೋಗಿಸ್ತಾ ಇಲ್ಲ. ನಮ್ಮ ಹತ್ರ ಶಕ್ತಿ ಇದೆ, ನಾವು ಉಪಯೋಗಿಸ್ತಿಲ್ಲ. Always the pharmacist are looking like step fatherly attitude in the Karnataka.